ಎಲ್ಲರಿಗೂ ಜೈ ಜೈನೇಂದ್ರಗಳು. ನಾಳೆಯಿಂದ ವರ್ಷಾಯೋಗ ಪ್ರಾರಂಭವಾಗ್ತಾ ಇದೆ. ಜೈನ ಧರ್ಮದ ಕುರಿತು ಎಲ್ಲ ದಾರ್ಶನಿಕರಾಗಲಿ ಹಿರಿಯರಾಗಲಿ ಗೌರವದಿಂದ ಕಾಣ್ತಾ ಇದ್ದಾರೆ. ಎಲ್ಲರಲ್ಲಿ ಭಕ್ತಿ ಭಾವ ಇದೆ. ಈ ದ ಜೈನ ಧರ್ಮದ ಮುನಿಗಳಾಗಲಿ, ವ್ರತಿಕರು, ಸಾಧುಗಳು, ಇವರ ಎಲ್ಲರ ಆಚರಣೆಯು ಬಲು ಕಷ್ಟದಾಯಕವಾದದ್ದು. ಆನಂದದಿಂದ ಅವುಗಳನ್ನೆಲ್ಲ ಆಚರಿಸ್ತಾ ಇದ್ದಾರೆ. ಜೈನ ಧರ್ಮದ ಪ್ರತಿಯೊಂದು ಆಚರಣೆಯು ಕೂಡ ಅಹಿಂಸೆ ಮತ್ತು ಸತ್ಯಧರ್ಮದ ತಳಹದಿಯ ಮೇಲೆ ಇದೆ. ಈ ಅಹಿಂಸಾ ಧರ್ಮವನ್ನು ನಿರ್ದೋಷವಾಗಿ ಆಚರಿಸಲು ಮುನಿಗಳು, ಸಾಧುಗಳು, ಶ್ರಾವಕ ಶ್ರಾವಿಕೆಯರು ವಿಶೇಷವಾಗಿ ಈ ನಾಲ್ಕು ತಿಂಗಳುಗಳ ಕಾಲ ಹೆಚ್ಚಾಗಿ ಒಂದೇ ಸ್ಥಳದಲ್ಲಿ ಇದ್ದು ಧರ್ಮವನ್ನು ಆಚರಣೆ ಮಾಡುತ್ತಾರೆ. ಒಂದು ಪ್ರಶ್ನೆ ಬರ್ತದೆ, ಈ ವರ್ಷಾಯೋಗ ಚಾತುರ್ಮಾಸ ಅಂದರೆ ಏನು, ಇದು ಯಾವಾಗ ಬರ್ತದ ಅನ್ನೋದ್ರ ಬಗ್ಗೆ ನಾನು ಮೊದಲ ಒಂದು ಸ್ವಲ್ಪ ಹೇಳ್ತಾ ಇದ್ದೇನೆ. ಮಳೆಗಾಲದ ನಾಲ್ಕು ತಿಂಗಳುಗಳ ಕಾಲ ಮಳೆಯು ವಿಶೇಷವಾಗಿ ಬರ್ತದೆ. ಹೊಳೆ ಹಳ್ಳಗಳು ತುಂಬಿ ಹರಿತವ. ಭೂದೇವಿಯ ಸಸ್ಯ ಶ್ಯಾಮಗಳಿಂದ ಹಸಿರಾಗಿ ಶೋಭಿಸುತ್ತಾಳೆ. ಕಣ್ಣಿಗೆ ಕಾಣಿಸುವ ಹಾಗೂ ಕಾಣಿಸದೇ ಇರುವ ಅನೇಕ ಜೀವ ಜಂತುಗಳ ಉತ್ಪತ್ತಿಯು ಈ ಸಂದರ್ಭದಲ್ಲಿ ವಿಶೇಷವಾಗಿ ಆಗುತ್ತಿರುತ್ತದೆ. ಹೀಗಿರುವಾಗ ಮಹಾವ್ರತಧಾರಿಗಳಾದ ಮುನಿಗಳು, ವ್ರತಿಕರು, ಸಾಧುಗಳು ಜೀವಿಗಳ ಹಿಂಸೆ ಆಗಬಾರದು ಅಂತ ತಿಳಿದು ಆ ಹಿಂಸೆಯನ್ನು ತಡೆಯುವ ಸಲುವಾಗಿ, ನಿರ್ದೋಷವಾಗಿ ಆಚರಣೆ ಮಾಡುವ ಸಲುವಾಗಿ ನಾಲ್ಕು ತಿಂಗಳುಗಳ ಕಾಲ ಒಂದೇ ಕಡೆಗೆ ಇದ್ದು ಆತ್ಮ ಸಾಧನೆ ಮತ್ತು ತಪಸ್ಸನ್ನು ಮಾಡುತ್ತಿರುತ್ತಾರೆ. ಶ್ರಾವಕ ಶ್ರಾವಕಿಯರಿಗೆ ಸತ್ಸಂಗ ನೀಡುತ್ತಾ ಅವರಿಗೆ ಧರ್ಮಬೋಧೆ ಮಾಡುತ್ತಿರುತ್ತಾರೆ. ಈ ನಾಲ್ಕು ತಿಂಗಳುಗಳ ಕಾಲ ಆತ್ಮಸಾಧನೆ ಸಮಯಕ್ಕೆ ವರ್ಷಾಯೋಗ ಅಥವಾ ಚಾತುರ್ಮಾಸ ಧಾರಣೆ ಎಂದು ಕರೆಯುತ್ತಾರೆ. ಈ ಚಾತುರ್ಮಾಸವು ಆಷಾಢ ಶುದ್ಧ ಅಷ್ಟಮಿಯಿಂದ ಕಾರ್ತಿಕ ಶುದ್ಧ ಪೌರ್ಣಿಮೆಯ ತನಕ ಇರುವುದು. ಇನ್ನು ಎರಡನೇ ಪ್ರಶ್ನೆ, ಜೀವಾತ್ಮನು ಹೇಗೆ ಪವಿತ್ರನಾಗುತ್ತಾನೆ? ಈ ಸಂದರ್ಭದೊಳಗೆ ಪ್ರಶ್ನೆ ಬರ್ತದೆ. ಪುಣ್ಯ ಹೇಗೆ ಬದ್ಧವಾಗುತ್ತದೆ? ಅದನ್ನು ಹೇಗೆ ತಿಳಿಯಬಹುದು? ಸಾಧು, ಸಂತ, ಮುನಿ, ಋಷಿಗಳು ಈ ನಾಲ್ಕು ತಿಂಗಳುಗಳ ಕಾಲ ಮನವಚನ ಕಾಯಗಳ ಸದುಪಯೋಗ ಮಾಡಿಕೊಂಡು ಧ್ಯಾನದಲ್ಲಿ ತಲ್ಲೀನರಾಗುತ್ತಾರೆ. ಮನಸ್ಸನ್ನು ಧರ್ಮ ಧ್ಯಾನದಲ್ಲಿ, ಆತ್ಮಚಿಂತನೆಯಲ್ಲಿ, ಮನವಚನವನ್ನು ದೇವಶಾಸ್ತ್ರ ಗುರುಗಳ ಸ್ತುತಿ ಮಾಡುವುದರಲ್ಲಿ, ಕಾಯವನ್ನು ಧರ್ಮ ಕಾರ್ಯ, ದೇವಪೂಜೆ, ಸ್ವಾಧ್ಯಾಯ, ಶಾಸ್ತ್ರ ರಚನೆ, ಗುರುಗಳ ಸೇವೆ, ವೈಯಾವೃತ್ತ ಆಹಾರದಾನ ಮುಂತಾದ ಶುಭ ಕಾರ್ಯಗಳಲ್ಲಿ ತೊಡಗಿಸುತ್ತಾರೆ.
ಇದರಿಂದ ಮನವಚನ ಕಾಯಗಳು ಸದುಪಯೋಗವಾಗಿ ಪುಣ್ಯಬಂಧವಾಗುತ್ತದೆ. ಜೀವಾತ್ಮನು ಪವಿತ್ರನಾಗುತ್ತಾನೆ, ಆ ಮಾರ್ಗದಲ್ಲಿ ಸಾಗುತ್ತಾರೆ. ಹೀಗೆ ಈ ವರ್ಷಾಯೋಗದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ವರ್ಷಾಯೋಗದೊಳಗೆ ಯಾವ್ಯಾವ ಧರ್ಮ ಪರ್ವಗಳು ಬರ್ತಾವ ಅಂತ ಪ್ರಶ್ನೆ ಬರ್ತದೆ. ಸಾಮಾನ್ಯ ಜನತೆಯನ್ನು ಪಾವನಗೊಳಿಸಲು ಸತ್ಸಂಗವು ಮಹತ್ವದ ಒಂದು ಸಾಧನೆಯಾಗಿದೆ. ಈ ಸನ್ ಸತ್ಸಂಗದ ಲಾಭ ನಾಲ್ಕು ತಿಂಗಳುಗಳ ಕಾಲ ಸರಿಯಾಗಿ ಪ್ರಾಪ್ತ ಆಗ್ತದೆ. ಸಮಾಜದಲ್ಲಿ ಎಲ್ಲರೂ ಧರ್ಮ ಲಾಭ ಪಡಿತಾರೆ, ಆನಂದದಿಂದ ಇರುತ್ತಾರೆ. ಈ ಸಂದರ್ಭದೊಳಗೆ ಅಷ್ಟಾನಿಕ ಪರ್ವ, ರಕ್ಷಾಬಂಧನ, ದಶಲಕ್ಷಣ ಪರ್ವ, ರವಿವಾರ ವ್ರತ, ಅನಂತ ವ್ರತ ಮುಂತಾದ ಅನೇಕ ಧಾರ್ಮಿಕ ಪರ್ವಗಳು ಬರ್ತವೆ. ಈ ಸಂದರ್ಭದಲ್ಲಿ ಮುನಿಗಳ ಸಾನ್ನಿಧ್ಯದೊಳಗೆ ಎಲ್ಲರೂ ಈ ವ್ರತಾಚರಣೆಯನ್ನು ಮಾಡ್ತಿರ್ತಾರೆ. ತ್ಯಾಗಿಗಳ ಸಾನ್ನಿಧ್ಯದಲ್ಲಿ ಎಲ್ಲರೂ ಉತ್ಸಾಹದಿಂದ, ಆನಂದದಿಂದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯ ಲಾಭ ಪಡಿತಾ ಇದ್ದಾರೆ. ಆಗ ತ್ಯಾಗಿಗಳು ಮಾರ್ಗದರ್ಶನ ಮಾಡ್ತಾರೆ, ತತ್ವೋಪದೇಶ ಹೇಳ್ತಾರೆ. ಇದರಿಂದ ಧರ್ಮ ಪ್ರಭಾವನೆ ಆಗುವುದರ ಜೊತೆಗೆ ಧರ್ಮ ಸಂಸ್ಕಾರವೂ ಕೂಡ ಆಗುವುದು. ಸಮಾಜವು ಧರ್ಮ ಪಾಲಿಸುತ್ತಾ ನೀತಿವಂತರಾಗುತ್ತಾರೆ. ಈ ಶುಭದಿಂದ ಅಶುಭದಿಂದ ಅಶುಭದಿಂದ ಶುಭದ ಕಡೆಗೆ, ಪಾಪದಿಂದ ಪುಣ್ಯದ ಕಡೆಗೆ ಸಾಗುತ್ತಾರೆ. ಕುಸಂಸ್ಕಾರ ಇವರಿಂದ ಬಿಟ್ಟು ದೂರ ಹೋಗುತ್ತದೆ. ಮಿಥ್ಯಾತ್ವ ಬಿಟ್ಟು ಸಮ್ಯಕ್ತ್ವದ ಕಡೆಗೆ ಬರುತ್ತಾರೆ. ಧಾರ್ಮಿಕ ಪರ್ವಗಳ ಪರಿಚಯವಾಗುತ್ತದೆ. ಸಾಧುಗಳ ಸಾನ್ನಿಧ್ಯದಲ್ಲಿ ಜನರು ಶಾಂತಿ, ಸಮಾಧಾನ, ಸಮತಾಭಾವ ಮುಂತಾದ ಉತ್ತಮ ಗುಣಗಳನ್ನು ಅನುಭವಿಸುತ್ತಾರೆ. ವಾತಾವರಣವೇ ಧರ್ಮಮಯವಾಗುತ್ತದೆ. ಶ್ರಾವಕ ಶ್ರಾವಿಕೆಯರಿಗೆ ಚತುರ್ವಿಧ ದಾನ ಮಾಡಲು ಅನುಕೂಲವಾಗುತ್ತದೆ, ಅವಕಾಶ ಸಿಗುತ್ತದೆ. ಅಹಿಂಸಾ ಧರ್ಮವು ಎಲ್ಲರ ಮನಸ್ಸಿನಲ್ಲಿ ಆತ್ಮಕಲ್ಯಾಣದ ಕಾರಣಕ್ಕಾಗಿ ಅರಳಿ ನಿಲ್ಲುತ್ತದೆ. ಒಟ್ಟಿನ ಮೇಲೆ ಮುನಿಗಳಿಗೆ, ಶ್ರಾವಕರಿಗೆ ಆತ್ಮ ಪವಿತ್ರತೆಗೊಳಿಸಿಕೊಳ್ಳಲು ಅತ್ಯಂತ ಸುಸಮಯವಾಗಿದೆ ಈ ವರ್ಷಾಯೋಗದ ಕಾಲ. ಇನ್ನು ಈ ಚಾತುರ್ಮಾಸದ ಆಚರಣೆಯಿಂದ ಜನರಲ್ಲಿ ಯಾವ ಪರಿಣಾಮ ಉಂಟಾಗ್ತದೆ, ಪರಿಣಾಮ ಏನಾಗ್ತದೆ, ಅದ್ರ ಮ್ಯಾಗ ಪ್ರಭಾವ ಏನಾಗ್ತದೆ? ಶ್ರಮಣರ ಹಾಗೂ ಶ್ರಾವಕರ ಆತ್ಮಕಲ್ಯಾಣದ ಸಾಧನೆಯು ಈ ವರ್ಷಾಯೋಗದ ಸಮಯದಲ್ಲಿ ವಿಶೇಷವಾಗಿ ಉಜ್ವಲಗೊಳ್ಳುತ್ತದೆ. ಈ ಕಾಲವು ಆತ್ಮ ಸಾಧನೆಗಾಗಿ ಆ ತ್ಯಾಗಿಗಳಿಗೆ, ಶ್ರಾವಕರಿಗೆ ಬಲು ಉಪಯುಕ್ತವಾಗಿದೆ. ವಾತಾವರಣ ಅತ್ಯಂತ ಸುಸ ಪ್ರಕಾಶವಾಗಿರುತ್ತದೆ. ಭಾದ್ರಪದ ಮಾಸದ ಪರಿಣಾಮವು ಭದ್ರವಾಗಿರುತ್ತದೆ. ಈ ವರ್ಷಾಯೋಗವು ಮುನಿರಾಜರು ಹಾಗೂ ಶ್ರಾವಕರು ಕೂಡಿಯೇ ಆಚರಿಸುತ್ತಾರೆ. ಚಾತುರ್ಮಾಸದ ಆಚರಣೆಯಿಂದ ಅಜ್ಞಾನವು ದೂರವಾಗುತ್ತದೆ, ಜ್ಞಾನಜ್ಯೋತಿ ಬೆಳಗುತ್ತದೆ, ಚಿತ್ತ ಚೇತನವು ಅನಾವರಣಗೊಳ್ಳುತ್ತದೆ, ಚಾರಿತ್ರ್ಯವು ವೃದ್ಧಿಸುತ್ತದೆ, ಜ್ಞಾನವು ನಿರ್ಮಲವಾಗುತ್ತದೆ. ಜಿನಮಂದಿರದಲ್ಲಿ ಕಳಸ ಸ್ಥಾಪನೆಯೊಂದಿಗೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಮಂಗಲ ವಾತಾವರಣ ಉಂಟಾಗುತ್ತದೆ. ಆತ್ಮಾನುಭವ ಮಾಡಿಕೊಳ್ಳಲು ಸ್ವಾಧ್ಯಾಯ ಧ್ಯಾನಗಳು ನಡೆಯುತ್ತವೆ. ಶ್ರಾವಕರ ವ್ಯವಹಾರ ಕ್ರಿಯೆಗಳು ಕೂಡ ಶುದ್ಧಗೊಳ್ಳುತ್ತವೆ. ಶ್ರಾವಕರು ತಮ್ಮ ಆಹಾರ, ವಿಹಾರ, ಆಚರಣೆ ಎಲ್ಲವನ್ನೂ ಶುದ್ಧಗೊಳಿಸಿಕೊಳ್ಳುತ್ತಾರೆ. ಇನ್ನು ಚಾತುರ್ಮಾಸದ ಕಳಸ ಸ್ಥಾಪನೆ ಸಂದರ್ಭದಲ್ಲಿ ವಿಶೇಷವಾಗಿ ಯಾವ ಭಕ್ತಿ ಹೇಳ್ತಾರೆ ಅಂತ ಕೇಳ್ತಾ ಇದ್ದಾರೆ.
ಶ್ರಾವಕರ ವಿನಂತಿ ಮೇರೆಗೆ ಶ್ರೀಫಲ ಅರ್ಪಿಸಿ ವಿನಂತಿಸಿಕೊಂಡಾಗ ಮುನಿಗಳು ಒಪ್ಪಿಕೊಂಡು ತಮ್ಮ ಚಾತುರ್ಮಾಸದ ಸ್ಥಾಪನಾ ಕಾರ್ಯಕ್ರಮಕ್ಕೆ ಒಪ್ಪಿಗೆ ಕೊಡುವರು. ಸ್ಥಾಪನೆಯ ಸಂದರ್ಭದಲ್ಲಿ ಮೊದಲು ನಮೋಕಾರ ಮಹಾಮಂತ್ರ, ಚತ್ತಾರಿ ದಂಡಕ, ಇಪ್ಪತ್ನಾಲ್ಕು ತೀರ್ಥಂಕರ ಸ್ತುತಿ, ಸಿದ್ಧಭಕ್ತಿ, ಯೋಗಿ ಭಕ್ತಿ ಮುಂತಾದವುಗಳ ಪಠಣವಾದ ನಂತರ ಪೂರ್ವ ದಿಕ್ಕಿನಲ್ಲಿಯ ಕೃತ್ರಿಮ ಅಕೃತ್ರಿಮ ಜಿನಬಿಂಬಗಳಿಗೆ ವಂದನೆ ಮಾಡುವರು. ವಿಧಿವಿಧಾನಗಳ ಮೂಲಕ ಸ್ತೋತ್ರ ಮಂತ್ರಗಳನ್ನು ಹೇಳುತ್ತಾ ಸ್ವಯಂಭೂ ಸ್ತೋತ್ರ, ಭಗವಾನ್ ವೃಷಭನಾಥ, ಭಗವಾನ್ ಅಜಿತನಾಥರ ಸ್ತುತಿ ಹೇಳಿ ಪೂರ್ಣ ಚೈತ್ಯ ಭಕ್ತಿ ಹೇಳಿ ನಾಲ್ಕು ದಿಕ್ಕುಗಳ ಕುರಿತು ನಿರ್ಬಂಧ ಮಾಡಿಕೊಂಡು ಪ್ರತಿಜ್ಞಾಪೂರ್ವಕವಾಗಿ ಮಂತ್ರಾಕ್ಷತೆಯನ್ನು ವಿಸರ್ಜಿಸುತ್ತಾರೆ. ಎಲ್ಲ ದಿಕ್ಕುಗಳಲ್ಲಿ ಚೈತ್ಯಾಲಯಗಳಿಗೆ ಅರ್ಘವೆತ್ತುತ್ತಾರೆ. ಇನ್ನು ಈ ಚಾತುರ್ಮಾಸ ಎಲ್ಲಿಂದ ಎಲ್ಲಿವರೆಗೆ ಆಚರಿಸುತ್ತಾರೆ ಅಂತ ಕೇಳ್ತಾ ಇದ್ದಾರೆ ಒಬ್ಬರು. ನಂತರ ಮುನಿರಾಜರು ವರ್ಷಾಯೋಗದ ಮಹತ್ವ, ಶ್ರಾವಕರ ಹಾಗೂ ಮುನಿಗಳ ಚಾರಿತ್ರ್ಯದ ಬಗ್ಗೆ, ಎಲ್ಲರ ಕರ್ತವ್ಯಗಳ ಬಗ್ಗೆ ಉಪದೇಶ ನೀಡುವರು. ಮುನಿಗಳ ಮಾರ್ಗದರ್ಶನದಲ್ಲಿ ಎಲ್ಲರೂ ತಮ್ಮ ತಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಆಹಾರ, ವಿಹಾರ, ಉದ್ಯೋಗ ಎಲ್ಲ ತರಲ್ಲಿಯೂ ಸಂಯಮ ಆಚರಿಸುತ್ತಾರೆ. ನಿರ್ದೋಷವಾಗಿ ಆಚರಿಸಲು ಸೂಚಿಸುತ್ತಾರೆ. ದಿನಾಲೂ ನಿಶ್ಚಿತ ಸಮಯಗಳಲ್ಲಿ ಧರ್ಮೋಪದೇಶ ನೀಡುತ್ತಾ ಸಾಗುತ್ತಾರೆ. ಎಲ್ಲರೂ ತಮ್ಮ ಆತ್ಮಕಲ್ಯಾಣದ ಸಾಧನೆಯಲ್ಲಿ ಮಗ್ನರಾಗುತ್ತಾರೆ. ಇದರ ಕಾಲಾವಧಿಯು ಆಷಾಢ ಶುಕ್ಲ ಪಂಚ ಪಕ್ಷದ ಚತುರ್ದಶಿಯಿಂದ ಕಾರ್ತಿಕ ಕೃಷ್ಣ ಚತುರ್ದಶಿಯ ತನಕ ಒಂದು ನೂರ ಇಪ್ಪತ್ತು ದಿವಸಗಳ ಕಾಲ ಇರುವುದು. ಈ ಪೂರ್ಣ ಒಂದು ನೂರ ಇಪ್ಪತ್ತು ದಿವಸಗಳ ಒಂದೇ ಸ್ಥಾನದಲ್ಲಿ ಇದ್ದು ತ್ಯಾಗಿಗಳು ತಮ್ಮ ಧರ್ಮ ಕಾರ್ಯಗಳಲ್ಲಿ ಮಗ್ನರಾಗುತ್ತಾರೆ, ನಿಯಮಗಳನ್ನು ಪಾಲಿಸಿಕೊಂಡು ಹೋಗುತ್ತಾರೆ. ಈ ಅನಿವಾರ್ಯ ಪ್ರಸಂಗದಲ್ಲಿ ಮಾತ್ರ ಈ ಸೀಮೆ ಹಾಕಿಕೊಂಡ ಸ್ಥಳಗಳ ತನಕ ಹೋಗಬಹುದು ಮತ್ತು ಒಂದೂರ ಇಪ್ಪತ್ತು ದಿವಸಗಳಿಗಿಂತಲೂ ಅಧಿಕ ಕಾಲ ನಿಲ್ಲಬಹುದು. ಒಮ್ಮೊಮ್ಮೆ ಸಂಘಸ್ಥ ಎಲ್ಲ ತ್ಯಾಗಿಗಳಿಗೆ ಅನುಕೂಲವಾಗುವ ಧ್ಯಾನ, ಅಧ್ಯಯನ, ತಪಸ್ಸು, ಸಾಧನೆ, ಚರ್ಚೆ, ಆಹಾರ ವಿಹಾರ, ಗೋರಸದ ಹೇರಳತೆ, ಅನುಕೂಲತೆ, ಭದ್ರ ಪರಿಣಾಮದ ಜನತೆ, ಸೇವಾಶೀಲರಾದ ಜನತೆ ಇರುವ ಸ್ಥಾನ, ಧರ್ಮ ಧ್ಯಾನಕ್ಕೆ ಯೋಗ್ಯವಾದ ಸ್ಥಾನ ನೋಡಿಕೊಂಡು ಅಲ್ಲಿ ವರ್ಷಾಯೋಗ ಆಚರಿಸುತ್ತಾರೆ. ಒಟ್ಟಿನ ಮೇಲೆ ಮುನಿಗಳ, ವ್ರತಿಗರ ಹಾಗೂ ಶ್ರಾವಕರಿಯ ಶ್ರಾವಕಿಯರ ಆತ್ಮಕಲ್ಯಾಣದ ಕಾರಣವಾದ ಧ್ಯಾನ, ಅಧ್ಯಯನ, ಚಿಂತನೆ, ತತ್ವಚರ್ಚೆ, ಸಂಯಮ ಪಾಲನೆ, ವೈಯಾವ್ರತ, ಧ್ಯಾನಕ್ರಿಯೆಗಳು ಇಂತಹ ಅನೇಕ ಕಾರ್ಯಗಳ ಜೊತೆಗೆ ಆರಾಧನೆಗಳು, ವಿಶೇಷ ಪೂಜಾದಿ ಅಭಿಷೇಕಗಳು, ಪರ್ವಗಳ ಆಚರಣೆ, ವ್ರತಾಚರಣೆಗಳು ವಿಶೇಷವಾಗಿ ನಡೆಯುವು. ತಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಯಥಾಶಕ್ತಿ ವರ್ಷಾಯೋಗದಲ್ಲಿ ಇವೆಲ್ಲವುಗಳನ್ನು ಆಚರಣೆ ಮಾಡಿ ಆತ್ಮಲಾಭ ಮಾಡಿಕೊಳ್ಳಿರಿ ಅನ್ನುವಂಥ ಮಾತನ್ನು ಹೇಳಿ ಮಾತು ಮುಗಿಸುತ್ತೇವೆ. ಜೈ ಬಲೋ ಆದಿನಾಥ ಭಗವಾನ್ ಕಿ ಜೈ. ಎಲ್ಲರಿಗೂ ಪುನಃ ಮತ್ತೊಮ್ಮೆ ಜೈ ಜಿನೇಂದ್ರಗಳು.